ಬಾಗೇಪಲ್ಲಿಯಿಂದ ಪುಟ್ಟಪರ್ತಿಗೆ ಹೋಗುವ ರೈಲು ಶೀಘ್ರದಲ್ಲೇ ಹೊರಡಲಿದೆ.
ಇದೊಂದು ಸೀನ್ ಊಹಿಸಿ. ರಾಜ್ಯದ ಅತ್ಯಂತ ಹಿಂದುಳಿದ ತಾಲೂಕುಗಳಲ್ಲಿ ಒಂದು ಎಂಬ ಕುಖ್ಯಾತಿಗೆ ಒಳಗಾಗಿರುವ ಬಾಗೇಪಲ್ಲಿ ಪಟ್ಟಣದಲ್ಲಿ ಹೊಸದೊಂದು ರೈಲ್ವೆ ನಿಲ್ದಾಣ ನಿರ್ಮಾಣವಾಗಿದೆ ಮತ್ತು ಅಲ್ಲಿಂದ ರೈಲು ಪುಟ್ಟಪರ್ತಿಗೆ ಹೊರಡಲಿದ್ದು, ಪ್ರಯಾಣಿಕರು ರೈಲನ್ನು ಹತ್ತಲು ಸಾಲುಗಟ್ಟಿ ನಿಂತಿರುವರು. ಕೆಲವೇ ಕ್ಷಣಗಳಲ್ಲಿ ಆಧುನಿಕ ಭಾರತದ ಸಂಕೇತದಂತಿರುವ ಭಾರತೀಯ ರೈಲು ಭಾಗ್ಯನಗರದಿಂದ ಹಳಿಗಳ ಮೇಲೆ ಹೊರಟಾಗ ಜನರು ಹರ್ಷೋದ್ಗಾರಗಳಿಂದ ಕೇಕೆ ಹಾಕುತ್ತಿದ್ದರು. ಈ ಕನಸು ನನಸು ಮಾಡುವ ಕೆಪಾಸಿಟಿ ಇರುವಂಥ ಚಿಕ್ಕಬಳ್ಳಾಪುರದಿಂದ ಬಾಗೇಪಲ್ಲಿ ಅಥವಾ ಭಾಗ್ಯನಗರದ ಮೂಲಕ ಪುಟ್ಟಪರ್ತಿಗೆ ಸಂಪರ್ಕ ಕಲ್ಪಿಸಲು ಯೋಜಿಸಿದ್ದ ನೂತನ ರೈಲ್ವೆ ಮಾರ್ಗದ ವಿವರ, ಅದರ ಪ್ರಸ್ತುತ ಪ್ರಗತಿಯ ಕುರಿತಾದ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಭಾರತದ ಅತ್ಯಂತ ನಿರೀಕ್ಷಿತ ರೈಲ್ವೆ ಯೋಜನೆಗಳಲ್ಲಿ ಒಂದಾದ ಚಿಕ್ಕಬಳ್ಳಾಪುರ ಪುಟ್ಟಪರ್ತಿ ಮಾರ್ಗದ ಬಗ್ಗೆ ಸಮಗ್ರ ಸಮಗ್ರವಾಗಿ ತಿಳಿಯೋಣ. ಈ ಯೋಜನೆಯು ಕೇವಲ ಒಂದು ರೈಲ್ವೆ ಹಳಿ ಮಾತ್ರವಲ್ಲ, ಇದು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ನಡುವಿನ ಬಾಂಧವ್ಯವನ್ನು ವೃದ್ಧಿಸುವ ಒಂದು ಪ್ರಮುಖ ಸಂಪರ್ಕ ಸೇತುವೆಯಾಗಿದೆ. ವಿಶೇಷವಾಗಿ ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳಿಂದ ಪುಟ್ಟಪರ್ತಿಗೆ ಹೋಗುವ ಸಾವಿರಾರು ಭಕ್ತರಿಗೆ, ಹಾಗೆಯೇ ಪುಟ್ಟಪರ್ತಿ ಮತ್ತು ಸುತ್ತಲಿನ ಆಂಧ್ರದ ಊರುಗಳಿಂದ ಹಾಗೂ ಕರ್ನಾಟಕದ ಹಿಂದುಳಿದ ಭಾಗ್ಯನಗರ, ಗುಡಿಬಂಡೆ ಪ್ರದೇಶಗಳಿಗೂ ಈ ಮಾರ್ಗವು ವರದಾನವಾಗಲಿದೆ. ಪ್ರಸ್ತುತ ಈ ನೂತನ ರೈಲ್ವೆ ಮಾರ್ಗವು ಸರಿಸುಮಾರು ನೂರು ಕಿಲೋಮೀಟರ್ ಉದ್ದವನ್ನು ಹೊಂದಿರಲಿದ್ದು, ನೈಋತ್ಯ ರೈಲ್ವೆ ವಲಯದ ಅಡಿಯಲ್ಲಿ ಈ ಕಾಮಗಾರಿಗಳು ನಡೆಯಬೇಕಿದೆ. ಚಿಕ್ಕಬಳ್ಳಾಪುರದ ಬಳಿ ಶುರುವಾಗುವ ಈ ಮಾರ್ಗ ಚಿಕ್ಕಬಳ್ಳಾಪುರ ನಗರ, ದಿಬ್ಬೂರು, ವರ್ಲಕೊಂಡ, ಬಾಗೇಪಲ್ಲಿ ಆಲಿಯಾಸ್ ಭಾಗ್ಯನಗರ, ಹಾಗೆ ಆಂಧ್ರದ ಚಿಲಮತ್ತೂರು, ಗೋರೆಂಟ್ಲ, ಪೆದ್ದಪಲ್ಲಿ, ಕೊಟ್ಲಪಲ್ಲಿಯ ಮೂಲಕ ಸತ್ಯಸಾಯಿ ಪುಟ್ಟಪರ್ತಿ ನಿಲ್ದಾಣಕ್ಕೆ ಸಂಪರ್ಕ ಒದಗಿಸಲಿದೆ. ಇದು ಚಿಕ್ಕಬಳ್ಳಾಪುರ ಬಳಿ ಚಿಂತಾಮಣಿ ಕೋಲಾರ ಭಾಗಕ್ಕೆ ಹಾಗೂ ಯಲಹಂಕ ಬೆಂಗಳೂರು ಭಾಗದ ರೈಲು ಮಾರ್ಗಕ್ಕೆ ಲಿಂಕ್ ಮಾಡಲಿದೆ. ಹಾಗೆ ಪುಟ್ಟಪರ್ತಿಯಿಂದ ಗುಂತಕಲ್ ಮಾರ್ಗಕ್ಕೆ ಈಗಾಗಲೇ ಸಂಪರ್ಕವಿದೆ. ಈ ಯೋಜನೆಯ ಪ್ರಸ್ತುತ ಸ್ಥಿತಿಯ ಬಗ್ಗೆ ನೋಡುವುದಾದರೆ, ಎರಡು ಸಾವಿರದ ಇಪ್ಪತ್ತೈದರ ಇತ್ತೀಚಿನ ಮಾಹಿತಿಯಂತೆ ಯೋಜನೆಯ ಅಂತಿಮ ಸ್ಥಳ ಸಮೀಕ್ಷೆ ಮತ್ತು ಪ್ರಾಥಮಿಕ ನಕ್ಷೆಗಳು ಸಿದ್ಧವಾಗಿದೆ. ಜೊತೆಗೆ ಈ ಮಾರ್ಗವು ಗುಡ್ಡಗಾಡು ಪ್ರದೇಶಗಳು ಮತ್ತು ಕೃಷಿ ಭೂಮಿಗಳ ಮೂಲಕ ಹಾದು ಹೋಗಬೇಕು ಹಾದು ಹೋಗಬೇಕಾಗಿರುವುದರಿಂದ ಭೂಸ್ವಾಧೀನ ಪ್ರಕ್ರಿಯೆಯು ದೊಡ್ಡ ಸವಾಲಾಗಿ ಪರಿಣಮಿಸಲಿದೆ. ಕರ್ನಾಟಕ ಸರ್ಕಾರ ಮತ್ತು ರೈಲ್ವೆ ಇಲಾಖೆಯ ನಡುವೆ ಭೂಮಿ ಹಂಚಿಕೆ ಮತ್ತು ಪರಿಹಾರದ ಬಗ್ಗೆ ಮಾತುಕತೆಗಳು ನಡೆಯುತ್ತಿವೆ ಎಂಬ ಸುದ್ದಿಯೂ ಇದೆ. ಆದರೆ ಈಗಾಗಲೇ ಗೌರಿಬಿದನೂರು, ಹಿಂದೂಪುರ ಮೂಲಕ ಪುಟ್ಟಪರ್ತಿಗೆ ರೈಲ್ವೆ ಸಂಪರ್ಕ ಇರುವುದು ಹಾಗೂ ಉತ್ತರ ಭಾರತದ ಕಡೆ ತೆರಳುವ ಹಲವು ರೈಲುಗಳು ಇದೇ ಮಾರ್ಗವನ್ನು ಬಳಸುವುದರಿಂದ ಪುಟ್ಟಪರ್ತಿಗೆ ರೈಲ್ವೆ ಸಂಪರ್ಕಕ್ಕೆ ಕೊರತೆ ಏನಿಲ್ಲ.
ಹಾಗೆ ಗೌರಿಬಿದನೂರಿನಿಂದ ಮಂಚೇನಹಳ್ಳಿ ಮಾರ್ಗವಾಗಿ ಚಿಕ್ಕಬಳ್ಳಾಪುರಕ್ಕೆ ರೈಲ್ವೆ ಮಾರ್ಗ ನಿರ್ಮಿಸುವ ಪ್ರಸ್ತಾಪವೂ ಸಹ ಇದೆ. ಈ ಎರಡು ಯೋಜನೆಗಳ ಮಧ್ಯೆ ಯಾವುದನ್ನು ಸರ್ಕಾರ ಆದ್ಯತೆ ಮೇರೆಗೆ ಕೈಗೆತ್ತಿಕೊಳ್ಳುತ್ತೆ ಮತ್ತು ಯಾವುದನ್ನು ಕೈಬಿಡುತ್ತೆ ಅಥವಾ ಎರಡೂ ಯೋಜನೆಗಳನ್ನು ಸಹ ಪೂರ್ಣಗೊಳಿಸುತ್ತಾ ಎನ್ನುವುದು ಯಕ್ಷಪ್ರಶ್ನೆ. ಸ್ವತಂತ್ರ ಬಂದು ಎಂಬತ್ತು ವರ್ಷ ಸಮೀಪಿಸುತ್ತಿದ್ದರೂ ಬಾಗೇಪಲ್ಲಿ, ಮುಳಬಾಗಿಲು, ಚೇಳೂರು, ಹೊಸಕೋಟೆಯಂಥ ಪ್ರಮುಖ ನಗರ ಪಟ್ಟಣಗಳಿಗೆ ರೈಲು ಸಂಪರ್ಕ ಇನ್ನೂ ಸಿಗದಿರುವುದು ಬೇಸರದ ಸಂಗತಿ. ರಸ್ತೆ ಪ್ರಯಾಣಕ್ಕೆ ಹೋಲಿಸಿದರೆ ರೈಲು ಪ್ರಯಾಣ ಆರಾಮಕಾರಿ ಮತ್ತು ಬಹಳ ಖರ್ಚಿನ ವ್ಯವಹಾರ ಹಾಗೂ ಪರಿಸರ ಸ್ನೇಹಿ ಕೂಡ ಆಗಿದೆ. ದೇಶಾದ್ಯಂತ ರೈಲು ಸಂಪರ್ಕ ಮತ್ತು ವೇಗದಲ್ಲಿ ಕ್ರಾಂತಿಯೇ ನಡೆಯುತ್ತಿದೆ ಎನ್ನುತ್ತಾರೆ. ಆದರೆ ನಮ್ಮ ಭಾಗಕ್ಕೆ ಈ ಕ್ರಾಂತಿಯ ಲಾಭ ಎಂದು ಬರುವುದು ಅಥವಾ ನೀರಿಗೆ ಬರವಿದ್ದಂತೆ ರೈಲಿಗೂ ಬರವೇ ಗತಿ ಏನು? ಅದೃಷ್ಟವಶಾತ್ ಈ ಮಾರ್ಗವೇನಾದರೂ ಪೂರ್ಣಗೊಂಡ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನರಿಗೆ ಆಂಧ್ರ ಪ್ರದೇಶದ ಪ್ರಮುಖ ನಗರಗಳಿಗೆ ನೇರ ಸಂಪರ್ಕ ಸಿಗುತ್ತದೆ. ಇದು ಕೇವಲ ಪ್ರಯಾಣಿಕರಿಗೆ ಮಾತ್ರವಲ್ಲದೆ ಈ ಭಾಗದ ರೈತರು ತಮ್ಮ ಬೆಳೆಗಳನ್ನು ಬೇರೆ ರಾಜ್ಯಗಳ ಮಾರುಕಟ್ಟೆಗೆ ಸುಲಭವಾಗಿ ಸಾಗಿ ಸಾಗಿಸಲು ಸಹ ಸಹಕಾರಿಯಾಗಲಿದೆ. ಈ ರೈಲ್ವೆ ಯೋಜನೆಯಿಂದ ಆಗುವ ಆರ್ಥಿಕ ಲಾಭಗಳು ಅಪಾರ. ಪುಟ್ಟಪರ್ತಿ ಒಂದು ಜಾಗತಿಕ ಆಧ್ಯಾತ್ಮಿಕ ಕೇಂದ್ರವಾಗಿರುವುದರಿಂದ ಈ ಮಾರ್ಗವು ಪ್ರವಾಸೋದ್ಯಮಕ್ಕೆ ದೊಡ್ಡ ಮಟ್ಟದ ಉತ್ತೇಜನ ನೀಡಲಿದೆ. ಈ ಭಾಗದಲ್ಲಿ ಹೊಸ ಉದ್ಯೋಗಾವಕಾಶಗಳು ಸೃಷ್ಟಿಯಾಗಲಿವೆ ಮತ್ತು ಸಣ್ಣ ಕೈಗಾರಿಕೆಗಳಿಗೆ ಹೆಚ್ಚಿನ ಲಾಭ ಸಿಗಲಿದೆ. ಇದರ ಜೊತೆಗೆ ಇತ್ತೀಚೆಗೆ ನಿರ್ಮಾಣವಾಗಿರುವ ಈಶಾ ಕೇಂದ್ರವು ಸಹ ಈ ರೈಲು ಮಾರ್ಗದ ಸಮೀಪದಲ್ಲೇ ಬರುವುದರಿಂದ ಬೆಂಗಳೂರಿನಿಂದ ಬರುವ ಸಾವಿರಾರು ಪ್ರಯಾಣಿಕರಿಗೆ ನೆರವಾಗಲಿದೆ. ಈಗಾಗಲೇ ಸರ್ಕಾರವು ಈ ಯೋಜನೆಗೆ ತಾತ್ವಿಕ ಅನುಮೋದನೆ ನೀಡಿ ಹಲವು ವರ್ಷಗಳೇ ಆದರೂ ನಂತರದ ಕೆಲಸಗಳಲ್ಲಿ ಯಾವುದೇ ಪ್ರಗತಿಯಾಗಿಲ್ಲ. ಆದಷ್ಟು ಬೇಗ ಭೂಸ್ವಾಧೀನ ಪ್ರಕ್ರಿಯೆ ಮುಗಿದು ಹಳಿಗಳನ್ನು ಹಾಕುವ ಕೆಲಸ ಆರಂಭವಾಗಲಿ ಎನ್ನುವುದು ಈ ಭಾಗದ ಜನರ ಒತ್ತಾಸೆಯಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮೇಲೆ ಒತ್ತಡ ಹೇರಲಿ. ಈ ಯೋಜನೆ ಕುರಿತು ಹೆಚ್ಚಿನ ಅಧಿಕೃತ ಮಾಹಿತಿಗಾಗಿ ನೀವು ಸೌತ್ ವೆಸ್ಟರ್ನ್ ರೈಲ್ವೆ ವೆಬ್ಸೈಟನ್ನು ಪರಿಶೀಲಿಸಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.